ಅನುದಿನದ ಈ ಸಂಬಂಧವು ಏಸುವಿನೊಂದಿಗೆ ಪ್ರಾರಂಭವು.
ನನ್ನ ಅನುದಿನದ ಈ ಸಂಬಂಧವು ಯೇಸುವಿನೊಂದಿಗೆ ಪ್ರಾರಂಭವು. ಕ್ರಿಸ್ತನ ಪ್ರೀತಿಯಿಂದ,
ನನ್ನ ಕ್ರಿಸ್ತನ ಪ್ರೀತಿಯಿಂದ
ಅಗಲಿಸುವವರ್ಯಾರು? ನನ್ನ ಅಗಲಿಸುವವರ್ಯಾರು? ಯಾರಿಗೂ ಸಾಧ್ಯವೇ ಇಲ್ಲ,
ಯಾರಿಗೂ ಸಾಧ್ಯವೇ ಇಲ್ಲ.
ನನ್ನ ಕ್ರಿಸ್ತನ ಪ್ರೀತಿಯಿಂದ ಅಗಲಿಸಲು, ಅಗಲಿಸಲು, ನನ್ನ ಕ್ರಿಸ್ತನ ಪ್ರೀತಿಯಿಂದ ಅಗಲಿಸಲು.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭ ವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಏ ಹಿಂಸೆಯೇ ನೀನು,
ಅವಮಾನವೇ ನೀನು, ಏ ಕಷ್ಟವೇ ನೀನು, ಏ ನಿಂದೆಯೇ ನೀನು,
ನನ್ನೇಸುವಿನಿಂದ
ಅಗಲಿಸಲಾರೆ, ನನ್ನೇಸುವಿನಿಂದ ಅಗಲಿಸಲಾರೆ. ಕ್ರಿಸ್ತನ ಪ್ರೀತಿಯಿಂದ, ನನ್ನ ಕ್ರಿಸ್ತನ ಪ್ರೀತಿಯಿಂದ ಅಗಲಿಸುವವರ್ಯಾರು? ಅಗಲಿಸುವವರ್ಯಾರು?
ಬನ್ನಿರಿ, ದೇವರ ವಾಕ್ಯವನ್ನು ಓದಿಕೊಂಡು ಪ್ರಾರ್ಥಿಸೋಣ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡ ವೇದ ಭಾಗ ಶ್ರೀ ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 3ರಿಂದ 6ನೇ ವಚನಗಳವರೆಗೆ. ಆಗ ಸೈತಾನನು 12 ಮಂದಿ ಶಿಷ್ಯರ ಲೆಕ್ಕದಲ್ಲಿ ಸೇರಿದವನಾದ ಇಸ್ಕರಿಯೋತೆಂಬ ಯೂದನಲ್ಲಿ ಪ್ರವೇಶಿಸಲು ಅವನು ಮಹಾಯಾಜಕರ ಬಳಿಗೂ ಕಾವಲಿನ ದಳವಾಯಿಗಳ ಬಳಿಗೂ ಹೋಗಿ ತಾನು ಯೇಸುವನ್ನು ಹಿಡುಕೊಡುವ ಉಪಾಯವನ್ನು ಕುರಿತು ಅವರ ಸಂಗಡ ಮಾತಾಡಿದನು. ಅವರು ಸಂತೋಷಪಟ್ಟು ನಿನಗೆ ಹಣ ಕೊಡುತ್ತೇವೆಂದು ಒಪ್ಪಂದ ಮಾಡಲು ಅವನು ಒಡಂಬಟ್ಟು ಆತನನ್ನು ಗದ್ದಲವಾಗದಂತೆ ಅವರಿಗೆ ಹಿಡುಕೊಡುವುದಕ್ಕೆ ಅನುಕೂಲವಾದ ಸಮಯವನ್ನು ನೋಡುತ್ತಿದ್ದನು. ದೇವರು ತಾನೇ ಈ ವಾಕ್ಯಗಳನ್ನು ಆಶೀರ್ವದಿಸಲಿ.
ಕರ್ತನಲ್ಲಿ ಪ್ರಿಯರಾದವರೇ, ಈ ಮುಂಜಾನೆ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುವಂತವನಾಗಿದ್ದೇನೆ. ಪ್ರಿಯರೇ, ಈ ಉದಯ ಕಾಲದಲ್ಲಿ ಓದಿಕೊಂಡಂಥ ಭಾಗಕ್ಕಾಗಿ ದೇವರನ್ನ ಕೊಂಡಾಡುವಂತವನಾಗಿದ್ದೇನೆ. ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 1ರಿಂದ 6 ವಚನಗಳನ್ನು ಈಗಾಗಲೇ ನಾವು ಕೇಳಿದ್ದೇವೆ. 22:3ನೇ ವಚನವನ್ನು ನಾವು ಧ್ಯಾನಿಸುವಾಗ ಅದಕ್ಕೆ ಅನುಗುಣವಾಗಿ ಯೋಹಾನ ಬರೆದ ಸುವಾರ್ತೆ 13:27 ನಾವು ನೋಡುವುದಾದರೆ, ನೀನು ಮಾಡುವುದನ್ನು ಬೇಗ ಮಾಡು ಎಂದು ಯೇಸು ಸ್ವಾಮಿ ಯೂದನಿಗೆ ತಿಳಿಸಿರುವಂಥದ್ದನ್ನು ನಾವು ನೋಡ್ತೇವೆ. ಲೂಕ 22:3 ನಾವು ಗಮನಿಸುವಾಗ ಹೊಸ ಒಡಂಬಡಿಕೆಯಲ್ಲಿ ದುರಾತ್ಮ ಪೀಡಿತನಿಗೆ ಒಳಗಾಗಿದ್ದ ಅನೇಕರ ಬಗ್ಗೆ ಅಲ್ಲಿ ಬರೆಯಲಾಗಿದೆ ಎಂಬುದನ್ನು ನಾವು ನೋಡ್ತೇವೆ. ಆದರೆ ಇಸ್ಕರಿಯೋತ ಯೂದನ ವಿಷಯದಲ್ಲಿ ಮಾತ್ರವೇ ದುರಾತ್ಮಗಳ ಮುಖ್ಯಸ್ಥನಾದ ಸೈತಾನನೇ ಅವನೊಳಗೆ ಹೊಕ್ಕಿದನು ಎಂದು ಹೇಳಲಾಗಿದೆ. ಇದರರ್ಥ ಸೈತಾನನು ಯೂದನನ್ನ ತನ್ನ ಉದ್ದೇಶಗಳಿಗೆ ಉಪಯೋಗಿಸಿಕೊಳ್ಳಲು ಸಂಪೂರ್ಣವಾಗಿ ಅವನೊಳಗೆ ಸೇರಿಕೊಂಡನು ಎಂಬುದಾಗಿ ನಾವು ನೋಡ್ತೇವೆ. ಯೇಸುಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳಲು ನಿರಾಕರಿಸುವವರಲ್ಲಿ ಸೈತಾನನು ತಕ್ಕ ಮಟ್ಟಿಗೆ ಕಾರ್ಯ ಮಾಡುತ್ತಾನೆ ಎಂಬುದು ಸತ್ಯಸಂಗತಿಯಾಗಿದೆ. ಎಫೆಸ 2:2 ನಾವು ನೋಡುವಾಗ ಸೈತಾನನನ್ನು ವಾಯುಮಂಡಲದ ಅಧಿಪತಿ ಎಂದು ಕರೆಯಲಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಹಾಗಾದರೆ ಪ್ರಿಯರೇ, ಸೈತಾನನ ಕುರಿತಾಗಿ ನಾವು ನೋಡುವುದಾದರೆ ಒಂದು ಪೂರ್ವಕಾಲ ವೃತ್ತಾಂತ 21:1, ಮತ್ತಾಯನು ಬರೆದ ಸುವಾರ್ತೆ 4:1-10 ವಚನ, ಯೋಹಾನ 8:44 ಹಾಗೆ 12:31 ಈ ವಚನಗಳನ್ನು ನಾವು ಗಮನಿಸುವುದಾದರೆ ಅಲ್ಲಿ ಸೈತಾನನು ಯೇಸುವನ್ನ ಪಾಪದಲ್ಲಿ ಶಿಕ್ಷಿಸುವುದಕ್ಕೋಸ್ಕರವಾಗಿ ಅಲ್ಲಿ ಪ್ರಯತ್ನಿಸಿದನು. ಅಂದರೆ ಯೇಸುವನ್ನ ತಪ್ಪಿಗಸ್ತನು ಎಂಬುದಾಗಿ ಸೈತಾನನು ಅಲ್ಲಿ ಅಪಮಾನಕ್ಕೆ ಗುರಿ ಮಾಡುವಂಥದ್ದನ್ನ, ಆತನನ್ನ ಪಾಪದಲ್ಲಿ ಪ್ರೇರೇಪಿಸುವಂಥದ್ದನ್ನ ನಾವಲ್ಲಿ ನೋಡುವಂತರಾಗಿದ್ದೇವೆ ಪ್ರೇರೆ. ಹಾಗಾದರೆ ಲೂಕ 22:3 ನಾವು ಗಮನಿಸುವಾಗ ಯೂದನ ಮನಸ್ಸಿನಲ್ಲಿ ಸೈತಾನನು ಆ ನಂಬಿಕೆ ದ್ರೋಹ ಎಂಬ ಆಲೋಚನೆಯನ್ನ ಅವನ ಮನಸ್ಸಿನಲ್ಲಿ ಹಾಕಿದನು ಎಂಬುದಾಗಿ. ಎರಡನೇ ವಚನವನ್ನ ನಾವು ಗಮನಿಸುವುದಾದರೆ ಯೂದನು ಹಿಂದಿನಿಂದಲೂ ಸೈತಾನನ ಮಾರ್ಗವನ್ನು ಅನುಸರಿಸುತ್ತಿದ್ದನು ಎಂಬುದಾಗಿ ನಾವು ನೋಡ್ತೇವೆ. ಲೂಕನ ಬರೆದ ಸುವಾರ್ತೆ 6:70 ಮತ್ತು 12:6 ಈಗ ಸೈತಾನನು ಅದನ್ನ ಸಂಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡನು ಎಂಬುದಾಗಿ ನೋಡ್ತೇವೆ. ಯೂದನನ್ನು ಭಯಾನಕವಾದ ಹಂತಕ್ಕೆ ನಡೆಸಿದನು ಎಂಬುದಾಗಿ ನಾವು ನೋಡ್ತೇವೆ. ಮತ್ತಾಯನ ಬರೆದ ಸುವಾರ್ತೆ 27:3-5 ವಚನಗಳನ್ನು ಗಮನಿಸುವಾಗ ಯೂದನಿಗೆ ಯೇಸುವಿನ ಮಾತುಗಳು ಆತನ ಸಮಯ ಬಂದಿರುವುದನ್ನು ಸೂಚಿಸುತ್ತದೆ ಎಂಬುದಾಗಿ. ಯೇಸು ಸ್ವಾಮಿ ತನ್ನ ಶಿಷ್ಯರೊಟ್ಟಿಗೆ ಆತನು ಪಂಕ್ತಿಯಲ್ಲಿ ಕೂತ್ಕೊಂಡು ಆ ವಿಷಯವಾಗಿ ಆತನು ತಿಳಿಸುವಾಗ ಆ ವಿಷಯ ಯೂದನಿಗೆ ಮನವರಿಕೆಯಾಗಿ ಈಗ ಆತನ ಸಮೀಪ ಬಂದಿದೆ ಎಂಬುದಾಗಿ ಆತನು ಅರ್ಥ ಮಾಡಿಕೊಂಡಂತವನಾಗಿ ಯೂದನು ಪಶ್ಚಾತ್ತಾಪಪಟ್ಟು ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡನು ಎಂಬುದಾಗಿ ನಾವು ನೋಡ್ತೇವೆ ಪ್ರೇರೆ.
ಹಾಗಾದರೆ ಯಾವಾಗ ನಾವು ಸೈತಾನನಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟಾಗ ನಾವು ನಮ್ಮ ಒಂದು ಗುರಿ ಅದು ಅಂತ್ಯವಾಗಿರ್ತದೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು ಪ್ರಿಯರೇ. ಎರಡನೇದಾಗಿ ನಾವು ನೋಡುವಾಗ ಯೇಸು ಕ್ರಿಸ್ತನ ಮಾರ್ಗದಲ್ಲಿ ನಂಬಿ ನಡೆದರೆ ನಮಗೆ ನಿತ್ಯ ಜೀವ ಎಂಬುದಾಗಿ. ಈ ದಿನ ನಮ್ಮನ್ನು ನಾವು ಕರ್ತನಿಗೆ ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಿಯೂ ದೇವರು ನಮ್ಮನ್ನ ಆ ಸೈತಾನನ ಆಲೋಚನೆಗಳಿಂದ, ಸೈತಾನನ ಮಾರ್ಗಗಳಿಂದ, ಸೈತಾನನಿಗೆ ಒಳಪಡುವಂಥ ಕಾರ್ಯಗಳಿಂದ ಆತನು ನಮ್ಮನ್ನು ಬಿಡಿಸುವಂಥ ದೇವರು ಕರ್ತನಾದಂಥ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಎಂದಿಗೂ ನಾವು ಕದಲದ ಹಾಗೆ ಯೇಸು ನಮ್ಮೊಟ್ಟಿಗೆ ಪವಿತ್ರಾತ್ಮನ ಮುಖಾಂತರವಾಗಿ ಆತನು ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ರಕ್ಷಕನಲ್ಲಿ ತಂದೆ ಆದಂಥ ದೇವರೇ, ಈ ಉದಯ ಕಾಲಕ್ಕಾಗಿ ನಿನ್ನನ್ನು ಕೊಂಡಾಡಿ ಘನಪಡಿಸುವಂತರಾಗಿದ್ದೇವೆ. ಅದ್ಭುತ ಸ್ವರೂಪನಾಗಿದ್ದು, ಆಲೋಚನಾ ಕರ್ತನಾಗಿದ್ದು ನೀ ನಮ್ಮನ್ನು ಕಾಯ್ದಂತೆ ದೇವರೇ, ನಿನ್ನನ್ನು ಕೊಂಡಾಡುವಂತರಾಗಿದ್ದೇವೆ. ಈ ದಿನದಲ್ಲಿ ಓದಿಕೊಂಡಂಥ ಭಾಗಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಹೌದು ಸ್ವಾಮಿ, ಸೈತಾನನ ಒಂದು ಮಾರ್ಗವನ್ನು ನಾವು ಹಿಡಿಯುವುದಾದರೆ ಅದು ನರಕ. ಯೇಸು ಸ್ವಾಮಿಯನ್ನು ನಾವು ಸ್ವೀಕರಿಸಿಕೊಂಡು ಆತನ ಪ್ರೀತಿಯನ್ನು ಅರಿತಂತವರಾಗಿ ಜೀವಿಸುವುದಾದರೆ ನಮಗೆ ನಿತ್ಯ ಜೀವ. ವಿಶೇಷವಾಗಿ ಮಾರ್ಗವನ್ನು ಕರ್ತನೆ ಪ್ರಿಯರು ಅದನ್ನು ಆಲೋಚನೆ ಮಾಡಿಕೊಂಡಂಥವರಾಗಿ ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡು. ಈ ದಿನದಲ್ಲಿ ಪ್ರಾರ್ಥನೆ ಮನವಿ ಕೇಳಿಕೊಂಡಂಥವರನ್ನೇ ನೆನಪು ಮಾಡ್ತೇವೆ. ಅವರೆಲ್ಲ ಬೇಡಿಕೆಗಳನ್ನು ನೀನು ಈಡೇರಿಸಿಕೊಡು ಎಂಬುದಾಗಿ ಪ್ರಾರ್ಥನೆ. ಕರ್ತನೆ, ಈ ರಜ ದಿನಗಳಲ್ಲಿ ಮಕ್ಕಳು ಜೀವಿಸುವ ಕರ್ತನೆ ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತೇನೆ. ಎಲ್ರಿಗೂ ಬೇಕಾದ ಆರೋಗ್ಯವನ್ನು ನೀನು ದಯಪಾಲಿಸಿಕೊಡು. ಕರ್ತನ ವಿಶ್ವವಾಣಿಯಲ್ಲಿ ಸೇವೆ ಸಲ್ಲಿಸುವಂಥ ಪ್ರತಿಯೊಬ್ಬೊಬ್ಬರನ್ನು ನಾವು ನೆನಪು ಮಾಡ್ತೇನೆ ಸ್ವಾಮಿ. ಅವರ ಸೇವೆಯನ್ನು ನೀನು ಬಲಪಡಿಸಿ ಎಂಬುದಾಗಿ ಪ್ರಾರ್ಥನೆ. ರಕ್ಷಕ, ವಿಶ್ವವಾಣಿ ಸಂಸ್ಥೆಗೋಸ್ಕರವಾಗಿ ಕೈ ಜೋಡಿಸಿ ಸೇವೆಯಲ್ಲಿ ಪಾಲು ತೆಗೆದುಕೊಂಡಿರುವಂಥ ಪ್ರತಿಯೊಂದೊಂದು ಕುಟುಂಬಗಳನ್ನು ನೀನು ಆಶ್ರಯಿಸು. ಅವರೆಲ್ಲ ಮಕ್ಕಳನ್ನು ನಾವು ನೆನಪು ಮಾಡ್ತಾನೆ, ಅವರ ಭವಿಷ್ಯತ್ಗಳನ್ನು ನೀನು ರೂಪಿಸಿ ಎಂಬುದಾಗಿ ಪ್ರಾರ್ಥನೆ. ಮತ್ತೊಂದು ಆವರ್ತಿ ದಿನವೆಲ್ಲ ಕರ್ತನೆ ನಿನ್ನ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸ್ತೇವೆ. ಉದಯ ಕಾಲದಿಂದಲೇ ಈ ದಿನದ ಅಂತ್ಯದವರೆಗೂ ನಮ್ಮೊಟ್ಟಿಗಿದ್ದು ನಮ್ಮನ್ನು ನಡೆಸು ಎಂಬುದಾಗಿ ಈ ಪ್ರಾರ್ಥನೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡ ಹೊಂದಿದ್ದೇನೆ ನಮ್ಮ ತಂದೆ, ಆಮೇನ್.
ಏ ಲೋಕವೇ ನೀನು,
ತಿರಸ್ಕಾರವೇ ನೀನು,
ಏ ರೋಗವೇ ನೀನು, ಏ ಮರಣವೇ ನೀನು,
ನನ್ನೇಸುವಿನಿಂದ
ಅಗಲಿಸಲಾರೆ ನನ್ನೇಸುವಿನಿಂದ ಅಗಲಿಸಲಾರೆ. ಕ್ರಿಸ್ತನ ಪ್ರೀತಿಯಿಂದ, ನನ್ನ ಕ್ರಿಸ್ತನ ಪ್ರೀತಿಯಿಂದ ಅಗಲಿಸುವವರ್ಯಾರು?
ಅಗಲಿಸುವವರ್ಯಾರು? ಯಾರಿಗೂ ಸಾಧ್ಯವೇ ಇಲ್ಲ, ಯಾರಿಗೂ ಸಾಧ್ಯವೇ ಇಲ್ಲ ನನ್ನ
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.